Hi hello ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ಮತ್ತೆ? ಶ್ರೀ there Brahma by Baidarkala ಗರಡಿ ಕ್ಷೇತ್ರ ಇಲ್ಲಿ ಕಂಕನಾಡಿ ಮಂಗಳೂರು. ಕಂಕನಾಡಿ ಅಂದರೆ ನಾಗೂರಿ. ಇಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ಇದು. ಎರಡರಿಂದ ಆರನೇ ತಾರೀಕುವರೆಗೆ ಇರುತ್ತೆ. ನಿನ್ನೆ ಎರಡನೇ ತಾರೀಕಿಗೆ ನಾನು ಹೋಗಿದ್ದೆ. ನೋಡಿ, ಎರಡನೇ ತಾರೀಕು ದಿನವೇ ಎಷ್ಟು ಜನಸಾಗರ ಹರಿದು ಬಂದಿದೆ. ಹಾಗೆಯೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಿಮಗೆ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ ನಂದು. ಹಾಗೆಯೇ ಶೇರ್ ಮಾಡಿ ಆದಷ್ಟು ವಿಡಿಯೋವನ್ನು. ಹಾಗೆಯೇ ಇಲ್ಲಿ ಶಾಪಿಂಗ್ ಎಲ್ಲ ತುಂಬಾ ಇದೆ. ನೋಡಿ, ಇದೆಲ್ಲ ಹಂಡ್ರೆಡ್ ರುಪೀಸ್ ಬ್ಯಾಗ್ಸ್ ಎಲ್ಲ. ಹಾಗೆಯೇ ಮಕ್ಕಳ ಆಟಿಕೆಗಳು. ಇಲ್ಲಿ ಮುಖ್ಯವಾಗಿ ಕೋಟಿ ಚೆನ್ನಯರ ಗರಡಿ ಇದು. ಕೋಟಿ ಚೆನ್ನಯರ ಕೋಲ ಎಲ್ಲ ಆಗ್ತದೆ ಇಲ್ಲಿ, ನೇಮೋತ್ಸವ. ನೋಡಿ, ಈ ಡ್ರೆಸ್ ಅಂತೂ ತೌಸಂಡ್ ಟೂ ಹಂಡ್ರೆಡಿಗೆ ಇದೆಲ್ಲ, ಅಲ್ಲ ಸಾರಿ ತೌಸಂಡ್ ತ್ರೀ ಹಂಡ್ರೆಡಿಗೆ ಗ್ರ್ಯಾಂಡ್ ಇದೆ. ನಿಮಗೆ ನೋ ತಗೊಳ್ಳದೆ ನಿಲ್ಲಕ್ಕೆ ಮನಸ್ಸೇ ಬರೋದಿಲ್ಲ. ತುಂಬ ಗ್ರ್ಯಾಂಡ್ ಫಂಕ್ಷನ್ ವೇರ್. ನಿಮಗೆ ಹೊರಗೆ ಮಾಲ್ಗಳಲ್ಲಾಗಲಿ ಶಾಪ್ಗಳಲ್ಲಾಗಲಿ ಸಿಗೋದಿಲ್ಲ ಎಷ್ಟು ಕಡಿಮೆ ಪ್ರೈಸಿಗೆ ಮತ್ತು ಇಂಥ ವೆರೈಟಿ ಡ್ರೆಸ್ಸುಗಳು. ನನಗೆ ಅಂತೂ ತುಂಬ ಇಷ್ಟ ಇದು ತೌಸಂಡ್ ತ್ರೀ ಹಂಡ್ರೆಡಿಗೆ. ಹಾಗೆಯೇ ನೈನ್ ಫಿಫ್ಟಿಗಳಿಗೆ ಫಿಫ್ಟಿಗೆ ಸಹ ಸೆಟ್ ಇದೆ. ನೋಡಿ, ಇದೆಲ್ಲ thousand three hundred. Top pant shawl ಬರುತ್ತೆ ಇದರಲ್ಲಿ. ಹಾಗೆಯೇ ನಿಮಗೆ ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಆ ಥರ ಎಲ್ಲ ಕುರ್ತಾ ಸೆಟ್ಗಳಿದೆ, ಅದಕ್ಕೆ ವೇಲ್ ಬರೋದಿಲ್ಲ. ಹಾಗೆಯೇ ಜ್ಯುವೆಲ್ಲರಿಗಳು.
ನೋಡಿ, ಇದೆಲ್ಲ ಆರ್ಟಿಫಿಷಿಯಲ್ ಜ್ಯುವೆಲ್ಲರಿಗಳೆಲ್ಲ ತುಂಬ ಕಡಿಮೆ ಬೆಲೆಗೇ ಇದೆ. ಅದು ಒಂದೊಂದು ಜಾತ್ರೆಯಲ್ಲಿ ಒಂದೊಂದು ಪ್ರೈಸ್ ಇರುತ್ತೆ, ಯಾಕೆಂದರೆ ಅಲ್ಲಿ ಸ್ಟಾಲ್ ಮೇಲೆ ಡಿಪೆಂಡ್ ಆಗಿರ್ತದೆ. ಕೆಲವು ಕಡೆ ಎಲ್ಲ ಸ್ಟಾಲ್ಗಳಿಗೆಲ್ಲ ಅವರು ಜಾಸ್ತಿ ಪೇ ಮಾಡಿರ್ತಾರೆ ರೆಂಟ್, ಆವಾಗ ಐಟಮ್ಸಿಗೆಲ್ಲ ಸಹ ಜಾಸ್ತಿ ಇರ್ತದೆ. ಇಲ್ಲಿ ಕಡಿಮೆ ಇದೆ ತುಂಬಾ. ನೋಡಿ, ಗಾಜಿನ ಬಳೆಗಳೆಲ್ಲ. ನಿನ್ನೆ ಅಷ್ಟೊಂದಾಗಿ ಸೇಲ್ ಇರಲಿಲ್ಲ, ಆದರೂ ಸಹ ಇತ್ತು ಆಲ್ಮೋಸ್ಟ್ ಜಾಸ್ತಿನೇ. ಇನ್ನು ಇವತ್ತೆಲ್ಲ ನಾಳೆ ಮತ್ತು ಸಿಕ್ಸ್ವರೆಗಂತೂ ತುಂಬ ಇನ್ನೂ ಸಹ ಜಾಸ್ತಿ ಶಾಪಿಂಗ್ ಬರುತ್ತೆ. ನೋಡಿ, ಇವಾಗಲೇ ಎಷ್ಟು ಜನ ಬಂದಿದ್ದಾರೆ ಅಂದರೆ ಫಸ್ಟ್ ಡೇನೆ ತುಂಬ ಜನ. ತುಂಬ ಗೌಜಿಯ ಜಾತ್ರೆ ಇದು ಮಂಗಳೂರಲ್ಲಿ. ನೋಡಿ, ಇದೆಲ್ಲ ತ್ರೀ ಫಿಫ್ಟಿ ತ್ರೀ ಹಂಡ್ರೆಡಿಗೆ ಸೆಟ್, ಕುರ್ತಾ ಸೆಟ್ಗಳು. ಹಾಗೆಯೇ ಮಕ್ಕಳ ಆಟಿಕೆಗಳು ನೋಡಿ. ಹಾಗೆಯೇ ವಿಡಿಯೋಕ್ಕೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಮಾತ್ರ ಮರೆಯದೆ. ನೋಡಿ, ಇಲ್ಲಿ ಹೋಮ್ ಮೇಡ್ ಸಾಂಬಾರು ಪದಾರ್ಥ ಇದೆ, ಅಂದರೆ ಪೌಡರ್ಸ್ ನಿಮಗೆ ರೆಡಿಮೇಡ್ ವಿದೌಟ್ ಕೆಮಿಕಲ್. ಹಾಗೆಯೇ ವ್ಯಾನಿಟಿ ಬ್ಯಾಗ್ಸ್ಗಳೆಲ್ಲ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನೋಡಿ ಟೂ ಹಂಡ್ರೆಡ್ ಟೂ ಫಿಫ್ಟಿಗೆಲ್ಲ ಫುಟ್ವೇರ್ಸ್ ಎಲ್ಲ. ಮಕ್ಕಳ ಕ್ರಾಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಕಲರ್ ಕಲರ್.
ನೋಡಿ, ಇದು ಸಹ ತುಂಬ ಚಂದ ಗ್ರ್ಯಾಂಡ್ ಇದು ಚೂಡಿದಾರ್ ಪೀಸ್ಗಳೆಲ್ಲ ಇದೆ ನೋಡಿ. ಇದು eight hundred, seven hundred, nine hundred ಆ ಥರ ಎಲ್ಲ ರೇಂಜಲ್ಲಿದೆ. ಹಾಗೆಯೇ ಇಲ್ಲಿ ಫೋರ್ ಹಂಡ್ರೆಡಿಗೆ ನೋಡಿ, ಈ ಶಾಪಲ್ಲಿ ಫೋರ್ ಹಂಡ್ರೆಡಿಗೆಲ್ಲ ಕುರ್ತಾ ಸೆಟ್ ಇದೆ. ನೋಡಿ, ಇದೆಲ್ಲ ಟಾಪ್ಸ್ ಟೂ ಫಿಫ್ಟಿಗೆ. ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ನೋಡಿ, ಇಲ್ಲಿ ಈ ಸ್ಟಾಲಲ್ಲಿ ಟು ಟ್ವೆಂಟಿ ರುಪೀಸ್ ಏನೇ ತಗೊಂಡ್ರು. ಹಾಗೆಯೇ ನಿಮಗೆ ಹೋಮ್ ಡೆಕೋರ್ ಶಾಪ್ಸ್ ಇದೆ. ನೋಡಿ, ಇದು ಕುರ್ತಾ ಸೆಟ್ ಎಲ್ಲ ಫೋರ್ ಹಂಡ್ರೆಡಿಗೆ ವರ್ತಿ ಅಂತಲೇ ಹೇಳ್ಬೋದು ಇದು. ಹಾಗೆಯೇ ಮನೆಗೆ ಬೇಕಾಗುವ ನಿಮಗೆ ಪ್ಲಾಸ್ಟಿಕ್ ಐಟಮ್ಗಳು, ಬಕೆಟ್ಗಳು, ಆ ಥರ ಎಲ್ಲ ಐಟಮ್ಸ್ ಇದೆ. ಹಾಗೆಯೇ ಮ್ಯಾಟ್ಗಳು. ಹಾಗೆ ನೋಡಿ, ಉಪ್ಪಿನ ಉಪ್ಪು ಶೇಖರಣೆ ಮಾಡಲಿಕ್ಕೆ ಇಡುವ ಭರಣಿಗಳೆಲ್ಲ, ಅದು ವೈಟ್ ಕಲರಲ್ಲಿ ಇದೆ ಅಲ್ಲ, ಅದಕ್ಕೆ ಟೂ ಹಂಡ್ರೆಡ್ ಹೇಳ್ತಾರೆ. ಹಾಗೆಯೇ ಹಂಡ್ರೆಡ್ ರುಪೀಸ್ ಸಹ ಇದೆ ಅದು. ಕೆಲವು ಮತ್ತೆ ಜಾಸ್ತಿ ಅಂದರೆ ಒನ್ ಏಯ್ಟಿ ಬಾರ್ಗೇನ್ ಎಲ್ಲ ಮಾಡ್ಬೋದು.
ಹಾಗೆಯೇ ಇಲ್ಲಿ ನಿಮಗೆ ಪೇನಿಗೆಲ್ಲ ಮಸಂಜರೆಲ್ಲ ಇದೆ, ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಎಲ್ಲ ರುಪೀಸಿಗೆ ಏನೋ ಸಿಗುತ್ತೆ ಅದು. ಹಾಗೆ ನೋಡಿ, ಇದು ಕಾರಲ್ಲಿ ಇಡೋದು, ಇದು ಅಂದರೆ ಬಿಸಿಲಿದ್ದರೆ ಮಾತ್ರ ವರ್ಕ್ ಆಗುತ್ತೆ, ಸೋಲಾರ್. ಮಕ್ಕಳ ಆಟಿಕೆಗಳಂತೂ ತುಂಬ ಚೆನ್ನಾಗಿದೆ. ಹಾಗೆಯೇ ನಿಮಗೆ ತಿಂಡಿ ತಿನಿಸುಗಳು, ಸ್ವೀಟ್ ಸ್ವೀಟ್ ಐಟಮ್ ಆ ಥರ ಎಲ್ಲ ಇದೆ. ಹಾಗೆಯೇ ನೋಡಿ, ಯಾರಿಗೆ ಕೃಷಿಕರಿಗೆಲ್ಲ ಉಪಯೋಗ ಆಗುವಂಥ ಕತ್ತಿಗಳು, ಮಿಲಾವ್ ಕತ್ತಿಗಳು. ಹಾಗೆಯೇ ನಿಮಗೆ ಫಿಶ್ ತವಾ ಎಲ್ಲ ಸಿಗುತ್ತೆ ಇಲ್ಲಿ, ನಿಮಗೆ ಫಿಶ್ ಫ್ರೈ ಮಾಡುವಂಥದ್ದು. ನನಗೆ ಇದರ ಬಗ್ಗೆ, ಇದನ್ನು ಯಾರಾದರೂ ಪರ್ಚೇಸ್ ಮಾಡಿದ್ದಲ್ಲಿ ಇದಕ್ಕಿಂತ ಮುಂಚೆ ಅದರ ಬಗ್ಗೆ ನನಗೆ ಒಂದು ಕಮೆಂಟ್ ಹಾಕಿ, ಹೇಗಿದೆ ಅಂಥದ್ದು ತವಾ ಎಲ್ಲ. ಬಟ್ಟೆ ಸ್ಟಾಲ್ ಅಂತೂ ತುಂಬ ಇದೆ, ಆದರೆ ನಾನು ಕೆಲವೊಂದು ಮಾತ್ರ ತೆಗೆದೆ, ಯಾಕೆಂದರೆ ಸೇಮ್ ಸೇಮ್ ಇರುತ್ತೆ, ಅದರ ಕಲರೆಲ್ಲ ಮಾತ್ರ ಚೇಂಜ್ ಚೇಂಜ್ ಇರುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ಇದು ಡಾಲ್ಸ್ ಶಾಪ್, ಓನ್ಲಿ ಡಾಲ್ಸ್ ಎಲ್ಲ. ಈ ಶಾಪಲ್ಲಿ ಒಂದು ನಾಯಿ ಇದೆ ನೋಡಿ, ನಿಮಗೆ ಅದು ಒಮ್ಮೆ ನೋಡಿದರೆ ಒರ್ಜಿನಲ್ ನಾಯಿ ಥರನೇ ಕಾಣುತ್ತೆ ನೋಡಿ. ಕಣ್ಣು ಎಲ್ಲ ಹಾಗೇನೇ ಇದೆ ಒರ್ಜಿನಲ್ ಆಗಿ. ಮನೆ ಎದುರಿಟ್ಟರೆ ಒಮ್ಮೆ ಅಂತೂ ನೀವು ಶಾಕ್ ಆಗ್ತಾರೆ ಯಾರಾದರೂ ನೋಡಿದವರು. ಅದಕ್ಕೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ ಡಾಗಿಗೆ. ಹಾಗೆಯೇ ಆರ್ಟಿಫಿಷಿಯಲ್ ಫ್ಲವರ್ಗಳು.
ನೋಡಿ, ಇದೆಲ್ಲ ಸಿರಾಮಿಕ್ ದೇವರ ಮೂರ್ತಿಗಳು, ಹಾಗೆಯೇ ಶೋಪೀಸ್ಗಳೆಲ್ಲ ಇದೆ, ಪಾಟ್ಗಳೆಲ್ಲ. ದೇವರ ಮೂರ್ತಿಗೆ ಫೈವ್ ಹಂಡ್ರೆಡ್ ಏನೋ ಹೇಳ್ತಾರೆ ಅವರು. ನೀವು ಮತ್ತೆ ಇಲ್ಲಿ ಬಾರ್ಗೇನ್ ಮಾಡಿ ಸ್ವಲ್ಪ. ಇದೆಲ್ಲ ನೋಡಿ, ಹ್ಯಾಂಡ್ ಮೇಡ್ ಪೇಂಟಿಂಗ್ ನೋಡಿ. ಇದು ಚಪ್ಪಲ್ ಶಾಪ್, ಇದು ಚಪ್ಪಲ್ ಶಾಪಲ್ಲಿ ಉಂಟಲ್ಲ, ಒನ್ ಫಿಫ್ಟಿಗೆ ಯಾವುದೇ ಚಪ್ಪಲ್ ತಗೊಳ್ಳಿ ಒನ್ ಫಿಫ್ಟಿಗೆ. ನಾನು ಎರಡು ತಗೊಂಡೆ ಒನ್ ಫಿಫ್ಟಿ ಒನ್ ಫಿಫ್ಟಿ ಕೊಟ್ಟು. ನೋಡಿ, ಇದು ಮಾತ್ರ ಟೂ ಹಂಡ್ರೆಡ್ ಏನೋ ಶೂಸು, ಚಪ್ಪಲೆಲ್ಲ ಒನ್ ಫಿಫ್ಟಿಗೆ. ಹಾಗೆಯೇ ಗಿಡಗಳೆಲ್ಲ ಇದೆ. ನೀವು ಸಹ ಜಾತ್ರೆಗೆ ಹೋಗಿ ಬನ್ನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಆಯಿತಾ.